ನಮಸ್ಕಾರ, ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಗುರುಗ್ರಹ ಬದಲಾವಣೆಯಿಂದ ಮಕರ ರಾಶಿ ಹಾಗೆ ಕುಂಭ ರಾಶಿ ಮೇಲೆ ಯಾವ ರೀತಿ ಪರಿಣಾಮ ಬೀಳ್ತಾ ಇದೆ, ಈ ರಾಶಿಯವರಿಗೆ ಏನೆಲ್ಲ ಆಗುತ್ತೆ, ಅದಕ್ಕೆ ಏನು ಪರಿಹಾರ ಮಾಡ್ಕೋಬೇಕು, ಇದೆಲ್ಲದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ನೀಡ್ತೀವಿ. ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಹೇಳ್ದೆ ಇವಾಗ ಕಳೆದ 10 ರಾಶಿಗಳ ಬಗ್ಗೆ ಹೇಳ್ತಾ ಇದ್ದೀವಿ, ಏನೆಲ್ಲ ಆಗತ್ತೆ ಅಂತ. ಸೊ ಇವತ್ತಿನದಾಗಿ ಮಕರ ರಾಶಿ ಮೇಲೆ ಯಾವ ರೀತಿ ಪರಿಣಾಮ ಬೀಳ್ತಿದೆ ಗುರುಗ್ರಹ ಬದಲಾವಣೆಯಿಂದ?
ಆಲ್ರೆಡಿ ಗುರು ಬದಲಾವಣೆ ಆಗಿದೆ. ಗುರು ಬದಲಾವಣೆ ಆದಾಗ ಸಾಕಷ್ಟು ಅಂದರೆ ಅದ್ರ ಹಿಂದಿನ ರಿಸಲ್ಟ್ ಗೊತ್ತಾಗ್ತಾ ಇರುತ್ತೆ. ಸಾಕಷ್ಟು ರಾಶಿಗಳಿಗೆ ಯಾವ್ಯಾವ ರೀತಿ ಬದಲಾವಣೆ ಆಗ್ತಾಯಿದೆ. ಕೆಲವೊಂದು ಸತಿ ಅವರ ಒಂದು ಯಾಕಂದರೆ ತುಂಬ ಯಾರೆಲ್ಲ ನೋವನ್ನು ಅನುಭವಿಸ್ತಾ ಇದ್ರು ಅಂಥ ರಾಶಿಗಳಲ್ಲಿ ಎಲ್ಲೋ ಒಂದು ಕಡೆ ಪಾಸಿಟಿವ್ ಆಗ್ತಾಯಿದೆ. ಅಂದರೆ ಯಾವುದೋ ಕೆಲಸ ಕಾರ್ಯಗಳಾಗ್ತಾ ಇರೋದು, ನಡೀತಾ ಇರೋದು, ಇದೆಲ್ಲ ಆಗ್ತಾಯಿದೆ. ಅದೇ ರೀತಿ ನೋಡಿ ಮಕರ ರಾಶಿ ಅಂತ ಬಂದಾಗ ಮಕರ ರಾಶಿಗೆ ಮುಖ್ಯವಾಗಿ ಟೈಮು ತುಂಬ ಕೆಟ್ಟಿತ್ತು. ಯಾಕಪ್ಪ ಅಂತಂದರೆ ನೋಡಿ, ಎರಡನೇ ಮನೇಲಿ ರಾಹು, ಮೂರನೇ ಮನೇಲಿ ಶನಿ, ಮತ್ತು ಆರನೇ ಮನೇಲಿ ಗುರು ಇತ್ತು. ಹಾಗಾಗಿ ಆದರೆ ಈಗ ಮಕರ ರಾಶಿಗೆ 7ಕ್ಕೆ ಗುರು ಬಂದಿದೆ. ಅಂದರೆ 7ನೇ ಮನೆಗೆ ಗುರು ಬಂದಿದೆ. ರಾಶಿಯಿಂದ 7ನೇ ಮನೆಗೆ ಗುರು ಬಂದಿರೋದ್ರಿಂದ ಎಲ್ಲೋ ಒಂದು ಕಡೆ ಸಪೋರ್ಟಿಂಗ್ ಆಗಿರ್ತಾರೆ ಗುರು. ಅಂದರೆ ಯಾವುದೇ ಒಂದು ಕೆಲಸ ಕಾರ್ಯ ಮಾಡಬೇಕಾದ್ರೂ ಸಪೋರ್ಟಿಂಗ್ ಆಗಿರ್ತಾರೆ. ಮತ್ತು ಗುರುವಿನ ನೇರ ದೃಷ್ಟಿ 7ನೇ ದೃಷ್ಟಿ ರಾಶಿ ಮೇಲೆ ಬೀಳುತ್ತೆ. ಮಕರ ರಾಶಿ ಮೇಲೆ ಬೀಳೋದ್ರಿಂದ ಮಕರ ರಾಶಿಯವರು ಇಷ್ಟು ದಿನ ಏನೆಲ್ಲ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ರು, ಏನೆಲ್ಲ ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ರು, ಅಲ್ಲಿಂದ ಸ್ವಲ್ಪ ಹೊರಗಡೆ ಬರ್ತಾರೆ ಅಂತ ಹೇಳ್ಬೋದು. ಅದರಲ್ಲೂ ನೋಡಿ ಮಕರ ರಾಶಿಯವರು ತುಂಬ ಫೈನಾನ್ಸ್ ಪ್ರಾಬ್ಲಮಲ್ಲಿ ಲಾಕ್ ಆಗಿರ್ತಾರೆ. ಫೈನಾನ್ಸ್ ಪ್ರಾಬ್ಲಮ್ ಅಂತಂದರೆ ಕೆಲವೊಂದು ಯಾವುದಾದ್ರೂ ಕೆಲಸ ಕಾರ್ಯಗಳಲ್ಲಿ ದುಡ್ಡು ಹಾಕಿರೋದು ಅಥವಾ ದುಡ್ಡು ಕೊಡ್ದಿರ ಇರೋದು, ದುಡ್ಡು ಎಲ್ಲೋ ಸ್ಟಕ್ ಆಗಿರೋದು, ಈ ಒಂದು ಇದರಲ್ಲಿ ಇದಾದ ಟೈಟ್ ಆದಾಗ ಈ ಗುರು ಬದಲಾವಣೆಯಿಂದ ಈ 48 ದಿನ ಅವರ ಕೆಲಸ ಕಾರ್ಯಗಳು ಈಸಿ ಆಗ್ತಾ ಹೋಗ್ತವೆ. ಯಾಕಂದರೆ ಗುರು ದೃಷ್ಟಿ ಬೀಳೋದು ತುಂಬ ಸಾಮಾನ್ಯ ಅಲ್ಲ. ಗುರು ದೃಷ್ಟಿ ಬೀಳೋದು, ಸಪ್ತಮ ದೃಷ್ಟಿ ಬೀಳೋದು ರಾಶಿ ಮೇಲೆ ಎಲ್ಲೋ ಒಂದು ಕಡೆ ಒಳ್ಳೆಯದಾಗತ್ತೆ ಅಂತ ಹೇಳುತ್ತೆ. ಮತ್ತು ನಿಮ್ಮ ಏನು ಅಮೌಂಟ್ ಸ್ಟಕ್ ಆಗಿದೆ ಅದೆಲ್ಲ ರಿಕವರಿ ಮಾಡ್ಕೊಳ್ಳೋಂಥ ಒಂದು ಟೈಮ್ ಇದಾಗಿರುತ್ತೆ. 1.5 ತಿಂಗಳು ನೀವು ಏನು ಬೇಕಾದರೂ ಮಾಡ್ಕೊಳ್ಬೋದು. ಮತ್ತು ಎಲ್ಲ ಶುಭ ಕಾರ್ಯಗಳು, ನಿಂತೋಗಿರೋ ಶುಭ ಕಾರ್ಯಗಳಾಗಿರ್ಬೋದು ಅಥವಾ ಮನೆ ಮಠ ಯಾವುದೇ ಒಂದು ಕೆಲಸ ಕಾರ್ಯ ನಿಮ್ಮಲ್ಲಿ ಏನು ಸ್ಟಕ್ ಆಗಿರುತ್ತೆ ಆ ಎಲ್ಲ ಕೆಲಸ ಕಾರ್ಯಗಳು ಕೂಡ ಆಗ್ತಾ ಹೋಗುತ್ತೆ ಈ ಗುರು ಬದಲಾವಣೆಯಿಂದ. ಆಮೇಲೆ ಮುಖ್ಯವಾಗಿ ನೋಡಿ, ಗುರುವಿನ ದೃಷ್ಟಿ ಏಳನೇ ದೃಷ್ಟಿ ಮಕರ ರಾಶಿ ಮೇಲೆ, ಮತ್ತು 9ನೇ ದೃಷ್ಟಿ ನಿಮಗೆ ಮೂರನೇ ಮನೆ ಅಂದರೆ ಶನಿ ಇರೋಂಥ ಮನೆ ಮೀನ ರಾಶಿ ಮೇಲೆ ಬಿದ್ದಾಗ ಅಲ್ಲೂ ಕೂಡ ಮೂರನೇ ಮನೆ ಅಂತ ಅಂದಾಗ ಅಲ್ಲೂ ಕೂಡ ಯಾರಾದರೂ ನಿಮಗೆ ಸಹಾಯ ಆಗ್ತಾರೆ. ಅಕ್ಕ ತಂಗಿ ಆಗಿರ್ಬೋದು ಅಥವಾ ಫ್ರೆಂಡ್ಸ್ ಆಗಿರ್ಬೋದು, ಒಳ್ಳೆಯ ಫ್ರೆಂಡ್ಸ್ ಸಿಕ್ಕೋದಾಗಿರ್ಬೋದು ಅಥವಾ ಒಳ್ಳೆಯ ಪಾರ್ಟ್ನರ್ ಸಿಕ್ಕೋದಾಗಿರ್ಬೋದು, ಫ್ರೆಂಡ್ ಬಂದು ನಿಮಗೆ ಹೆಲ್ಪ್ ಮಾಡೋದಾಗಿರ್ಬೋದು. ಈ ರೀತಿ ಒಂದು ಯಾಕಂದರೆ ನಾವೇನೋ ಆಪತ್ಕಾಲದಲ್ಲಿದ್ದಾಗ ನಮ್ಮನ್ನು ಯಾರಾದರೂ ಗೈಡ್ ಮಾಡೋದಾಗಿರ್ಬೋದು, ನಮ್ಗೆ ಯಾರಾದರೂ ಹೆಲ್ಪ್ ಮಾಡೋದಾಗಿರ್ಬೋದು, ಈ ಥರ ಆದಾಗ ನಮಗೆಲ್ಲ ಒಂದು ಹುಲ್ಕಡ್ಡಿ ಸಿಕ್ದಂಗಾಗುತ್ತೆ. ಅಂದರೆ ನಾವು ತುಂಬ ಅಂದರೆ ಯಾವುದಾದ್ರೂ ಒಂದು ಐಡಿಯಾ ಕೊಟ್ಟರು ಕೂಡ ಅದು ನಮಗೆ ತುಂಬ ಹೆಲ್ಪ್ ಆಗುತ್ತೆ.
ಹೆಲ್ಪ್ ಆಗುತ್ತೆ. ಹೌದು.
ಆ ರೀತಿ ಒಂದು ಕೆಲಸ ಕಾರ್ಯಗಳು ಆಗ್ತಾ ಹೋಗ್ತವೆ ಮಕರ ರಾಶಿಗೆ. ಇದನ್ನು ನೀವು ಈ 1.5 ತಿಂಗಳು ನೀವು ಯುಟಿಲೈಸ್ ಮಾಡಿಕೊಂಡ್ರೆ ನಿಮ್ಮ ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆದರೆ ಅಲ್ಲಿಂದ ನೀವು ಹೊರಗಡೆ ಹೋಗೋಂಗಿಲ್ಲ. ಅಲ್ಲಿಂದ ನೀವು ಹೊರಗಡೆ ಅಂದರೆ ಇನ್ನು 1.5 ತಿಂಗಳಾದಮೇಲೆ ಮತ್ತೆ ರಿಟರ್ನ್ ಆಗ್ತಾನೆ ಗುರು. ಆದರೆ ಎಲ್ಲೋ ಒಂದು ಕಡೆ ನೋಡಿ, ಇಷ್ಟು ದಿನ ಏನು ಕಷ್ಟಪಡ್ತಿದ್ರಿ, ಎಲ್ಲೋ ಒಂದು ಕಡೆ ಈ 1.5 ತಿಂಗಳಲ್ಲಿ ಫಿಕ್ಸ್ ಆಗ್ತೀರಾ. ಫಿಕ್ಸ್ ಆಗಿ ಅಂತ ಹೇಳ್ತಾ ಇದ್ದೀನಿ, ಫಿಕ್ಸ್ ಆಗಬೇಕು.